ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ರಸಾಯನಶಾಸ್ತ್ರದ ಜಗತ್ತಲ್ಲಿರೋ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಒಗಟನ್ನ ಬಿಡಿಸೋಣ. ನಾವು ಮಾತಾಡೋಕ್ ಹೊರಟಿರೋದು ಇಂಗಾಲ ಸಂಯುಕ್ತಗಳ ಒಳಗಿನ ಒಂದು ರಹಸ್ಯದ ಬಗ್ಗೆ. ಮೊದಲನೇದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಯೋಚನೆ ಮಾಡಿ. ಒಂದೇ ತರಹದ ಪದಾರ್ಥಗಳನ್ನ, ಅಂದ್ರೆ ಒಂದೇ ಸಂಖ್ಯೆಯ ಪರಮಾಣುಗಳನ್ನ ಬಳಸಿ ಸಂಪೂರ್ಣವಾಗಿ ಬೇರೆ ಬೇರೆ ಗುಣಗಳಿರೋ ಸಂಯುಕ್ತಗಳನ್ನ ಸೃಷ್ಟಿ ಮಾಡೋಕ್ಕೆ ಆಗತ್ತಾ? ಹೌದು ಅಂದ್ರೆ ಇದು ಹೇಗೆ ಸಾಧ್ಯ? ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಚರ್ಚೆಯ ಸೆಂಟರ್ ಪಾಯಿಂಟ್.
ಸರಿ, ಹಾಗಾದ್ರೆ ಬನ್ನಿ ಈ ವೈಜ್ಞಾನಿಕ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ಇದು ಕೇಳೋಕೆ ಸಿಂಪಲ್ ಅನ್ಸ್ಬೋದು, ಆದ್ರೆ ಇದರ ಹಿಂದಿರೋ ತತ್ವ ಇದೆಯಲ್ಲ, ಅದು ಇಡೀ ಇಂಗಾಲದ ರಸಾಯನಶಾಸ್ತ್ರಕ್ಕೆ ಅಡಿಪಾಯ.
ನಾವು ಕೇಳಿದ್ವಲ್ವಾ ಒಗಟು, ಅದಕ್ಕೆ ಉತ್ತರ ಒಂದೇ ಪದದಲ್ಲಿದೆ. ಅದೇ ಸಮಾಂಗತೆ ಅಥವಾ ಇಂಗ್ಲಿಷ್ನಲ್ಲಿ ಐಸೋಮರಿಸಂ. ಇಂಗಾಲದ ಸಂಯುಕ್ತಗಳು ಯಾಕೆ ಇಷ್ಟೊಂದು ವೈವಿಧ್ಯಮಯವಾಗಿವೆ ಅನ್ನೋದನ್ನ ಇದೇ ಕಾನ್ಸೆಪ್ಟ್ ವಿವರಿಸುತ್ತೆ.
ಹಾಗಾದ್ರೆ ಸಮಾಂಗತೆ ಅಂದ್ರೆ ನಿಖರವಾಗಿ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಕೆಲವು ಸಂಯುಕ್ತಗಳ ಅಣುಸೂತ್ರ ಅಂದ್ರೆ ಮಾಲಿಕ್ಯುಲರ್ ಫಾರ್ಮ್ಯುಲಾ ಒಂದೇ ಇರುತ್ತೆ, ಆದ್ರೆ ಅವುಗಳ ರಚನಾಸೂತ್ರ ಅಂದ್ರೆ ಸ್ಟ್ರಕ್ಚರಲ್ ಫಾರ್ಮ್ಯುಲಾ ಮಾತ್ರ ಬೇರೆ ಬೇರೆ ಇರುತ್ತೆ. ಈ ವಿದ್ಯಮಾನವನ್ನೇ ಸಮಾಂಗತೆ ಅಂತೀವಿ. ಇಂಥ ಸಂಯುಕ್ತಗಳಿಗೆ ಸಮಾಂಗಿಗಳು ಅಥವಾ ಐಸೋಮರ್ಸ್ ಅಂತ ಕರಿತೀವಿ.
ಈ ಸ್ಲೈಡ್ ನೋಡಿದ್ರೆ ವಿಷಯ ಇನ್ನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ಗಮನಿಸಿ, ಸಮಾಂಗಿಗಳಲ್ಲಿ ಸಮಾನತೆ ಏನು ಅಂದ್ರೆ ಪರಮಾಣುಗಳ ಸಂಖ್ಯೆ ಒಂದೇ ಇರುತ್ತೆ. ಆದರೆ ವ್ಯತ್ಯಾಸ ಎಲ್ಲಿದೆ ಅಂದ್ರೆ ಆ ಪರಮಾಣುಗಳನ್ನ ಜೋಡಿಸಿರೋ ರೀತಿಯಲ್ಲಿ, ಅಂದ್ರೆ ಅವುಗಳ ಆರ್ಕಿಟೆಕ್ಚರ್ನಲ್ಲಿ. ಇದೇ ಅವುಗಳನ್ನ ಬೇರೆ ಬೇರೆ ಸಂಯುಕ್ತಗಳನ್ನಾಗಿ ಮಾಡುತ್ತೆ.
ಸರಿ, ಬರೀ ಥಿಯರಿ ಮಾತಾಡಿದ್ರೆ ಸಾಕಾಗಲ್ಲ ಅಲ್ವಾ? ಇದನ್ನ ಒಂದು ನಿಜವಾದ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಬ್ಯೂಟೇನ್ ಅನ್ನೋ ಸಂಯುಕ್ತದ ಕಥೆ ಕೇಳಿದ್ರೆ ಈ ಒಗಟು ಇನ್ನಷ್ಟು ಸ್ಪಷ್ಟವಾಗುತ್ತೆ.
ನೋಡಿ, ಬ್ಯೂಟೇನ್ನ ಅಣುಸೂತ್ರ ಸಿ ಫೋರ್ ಹೆಚ್ ಟೆನ್. ಅಂದ್ರೆ ಪ್ರತಿ ಬ್ಯೂಟೇನ್ ಅಣುವಿನಲ್ಲಿ ನಾಲ್ಕು ಇಂಗಾಲದ ಪರಮಾಣುಗಳು ಮತ್ತು ಹತ್ತು ಜಲಜನಕದ ಪರಮಾಣುಗಳು ಇರಲೇಬೇಕು. ಈ ಸಂಖ್ಯೆ ಫಿಕ್ಸ್.
ಹಾಗಾದ್ರೆ ಈ ಒಂದೇ ಒಂದು ಸಿ ಫೋರ್ ಹೆಚ್ ಟೆನ್ ಫಾರ್ಮುಲಾದಿಂದ ಎಷ್ಟು ಬೇರೆ ಬೇರೆ ಸಂಯುಕ್ತಗಳನ್ನು ರಚಿಸ್ಬೋದು? ಉತ್ತರ ಎರಡು. ಹೌದು, ನೀವು ಕೇಳಿದ್ದು ಸರಿ, ಒಂದೇ ಸೂತ್ರ, ಆದರೆ ಎರಡು ವಿಭಿನ್ನ ಸಂಯುಕ್ತಗಳು.
ಆ ಎರಡು ರೂಪಗಳು ಯಾವುವು ಅನ್ನೋದನ್ನ ಇಲ್ಲಿ ನೋಡ್ಬೋದು. ಮೊದಲನೇದು ಎನ್ ಬ್ಯೂಟೇನ್. ಇದರಲ್ಲಿ ನಾಲ್ಕು ಇಂಗಾಲದ ಪರಮಾಣುಗಳು ಒಂದೇ ನೇರವಾದ ಸರಪಳಿಯಲ್ಲಿ ಜೋಡಣೆಯಾಗಿದೆ. ಎರಡನೆಯದು ಐಸೋಬ್ಯೂಟೇನ್. ಇದರಲ್ಲಿ ಇಂಗಾಲದ ಸರಪಳಿ ಕವಲೊಡೆದಿದೆ, ಅಂದ್ರೆ ಬ್ರಾಂಚ್ ಆಗಿದೆ. ಅಂದಾಗೆ ಇದು ಬರೀ ಪೇಪರ್ ಮೇಲಿನ ಚಿತ್ರ ಅನ್ಕೋಬೇಡಿ. ಈ ಸಣ್ಣ ರಚನೆಯ ಬದಲಾವಣೆಯಿಂದ ಅವುಗಳ ಕುದಿಯುವ ಬಿಂದು ಅಂದ್ರೆ ಬಾಯ್ಲಿಂಗ್ ಪಾಯಿಂಟ್ನಂತಹ ಗುಣಗಳೇ ಸಂಪೂರ್ಣವಾಗಿ ಬದಲಾಗಿಬಿಡುತ್ತೆ. ಇದೇ ನೋಡಿ ಸಮಾಂಗತೆಯ ಮ್ಯಾಜಿಕ್.
ಓಕೆ, ಹಾಗಾದ್ರೆ ಇಂಗಾಲದ ಸರಪಳಿಯನ್ನ ಇನ್ನೊಂದು ಸ್ವಲ್ಪ ಉದ್ದ ಮಾಡಿದರೆ ಏನಾಗ್ಬೋದು? ಬ್ಯೂಟೇನ್ಗಿಂತ ಒಂದು ಕಾರ್ಬನ್ ಜಾಸ್ತಿ ಇರೋ ಪೆಂಟೇನ್ ಉದಾಹರಣೆ ತಗೊಳ್ಳೋಣ. ಇಲ್ಲಿ ಕತೆ ಇನ್ನಷ್ಟು ಆಸಕ್ತಿದಾಯಕವಾಗುತ್ತೆ.
ಪೆಂಟೇನ್ನ ಅಣುಸೂತ್ರ ಸಿ ಫೈವ್ ಎಚ್ ಟ್ವೆಲ್ವ್, ಅಂದ್ರೆ ಐದು ಇಂಗಾಲ ಮತ್ತು ಹನ್ನೆರಡು ಜಲಜನಕದ ಪರಮಾಣುಗಳು.
ನೋಡಿ, ಕೇವಲ ಒಂದೇ ಒಂದು ಇಂಗಾಲದ ಪರಮಾಣು ಹೆಚ್ಚಾದ ತಕ್ಷಣ ಸಾಧ್ಯವಿರುವ ರಚನೆಗಳ ಸಂಖ್ಯೆ ಎರಡರಿಂದ ಮೂರಕ್ಕೆ ಜಿಗಿತು. ಪೆಂಟೇನ್ನ ಮೂರು ಸಮಾಂಗಿಗಳು ಇಲ್ಲಿವೆ. ಮೊದಲನೆಯದು ಎನ್ ಪೆಂಟೇನ್, ಒಂದು ನೇರ ಸರಪಳಿ. ಎರಡನೆಯದು ಐಸೋಪೆಂಟೇನ್, ಒಂದು ಕವಲು ಅಥವಾ ಬ್ರಾಂಚ್ ಇದೆ. ಮೂರನೇದು ನಿಯೋಪೆಂಟೇನ್, ಇದರ ರಚನೆ ಇನ್ನೂ ವಿಭಿನ್ನ. ಇಲ್ಲೂ ಅಷ್ಟೇ, ಈ ಮೂರು ಸಮಾಂಗಿಗಳ ಗುಣಗಳು ಬೇರೆ ಬೇರೆ. ಅಂದ್ರೆ ಒಂದೇ ಸೂತ್ರದಿಂದ ವಾಸ್ತವದಲ್ಲಿ ಮೂರು ಬೇರೆ ಬೇರೆ ಸಂಯುಕ್ತಗಳು ಹುಟ್ಕೊಂಡವು. ರಚನೆಯ ಸಂಕೀರ್ಣತೆ ಹೇಗೆ ಹೆಚ್ಚಾಗ್ತಿದೆ ಅಂತ ಗಮನಿಸ್ಬೋದು. ಸರಿ, ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಉದ್ಭವಿಸುತ್ತೆ. ಇಂಗಾಲದ ಸಂಯುಕ್ತಗಳಲ್ಲೇ ಈ ಸಮಾಂಗತೆ ಯಾಕೆ ಇಷ್ಟು ಸಾಮಾನ್ಯವಾಗಿ ಕಾಣಸಿಗುತ್ತೆ? ಇದರ ಹಿಂದಿರೋ ಸೀಕ್ರೆಟ್ ಏನು? ಅದಕ್ಕೆ ಉತ್ತರ ಇಂಗಾಲಕ್ಕೆ ಇರುವ ಒಂದು ಸ್ಪೆಷಲ್ ಪವರ್. ಇಲ್ಲಿರೋ ಪ್ರಮುಖ ಅಂಶಗಳನ್ನ ನೋಡೋಣ. ಮೊದಲನೇದು, ಇಂಗಾಲದ ಸರಪಳಿ ಉದ್ದ ಆಗ್ತಾ ಹೋದ ಹಾಗೆ ಸಮಾಂಗಿಗಳ ಸಂಖ್ಯೆ ರಾಕೆಟ್ ವೇಗದಲ್ಲಿ ಹೆಚ್ಚಾಗುತ್ತೆ. ಎರಡನೇದು, ಮೀಥೇನ್, ಈಥೇನ್ನಂತಹ ತೀರಾ ಚಿಕ್ಕ ಅಣುಗಳಲ್ಲಿ ಬೇರೆ ರೀತಿ ಜೋಡಿಸೋಕೆ ಜಾಗವೇ ಇರಲ್ಲ, ಹಾಗಾಗಿ ಅವುಗಳಿಗೆ ಸಮಾಂಗಿಗಳಿಲ್ಲ. ಇನ್ನು ಇದಕ್ಕೆಲ್ಲ ಅಸಲಿ ಕಾರಣ ಏನು ಅಂದ್ರೆ ಇಂಗಾಲದ ಕ್ಯಾಟನೇಷನ್ ಅನ್ನೋ ಒಂದು ಅದ್ಭುತ ಗುಣ. ಅಂದ್ರೆ ಇಂಗಾಲದ ಪರಮಾಣುಗಳು ತಮ್ಮ ಜೊತೆಗೆ ಸೇರ್ಕೊಂಡು ಉದ್ದನೆಯ ಸರಪಳಿಗಳು, ಕವಲುಗಳು ಮತ್ತು ಉಂಗುರಗಳನ್ನು ರಚಿಸಿಕೊಳ್ಬಲ್ಲವು. ಈ ವಿಶಿಷ್ಟ ಸಾಮರ್ಥ್ಯ ಬೇರೆ ಧಾತುಗಳಲ್ಲಿ.
ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡಿ. ನಾವು ನೋಡಿದ್ದು ಬರೀ ನಾಲ್ಕು ಐದು ಇಂಗಾಲದ ಪರಮಾಣುಗಳ ಕಥೆ. ಒಂದು ವೇಳೆ ಇಂಗಾಲದ ಸರಪಳಿಯಲ್ಲಿ ಹತ್ತು ಅಥವಾ ಇಪ್ಪತ್ತು ಅಥವಾ ನೂರು ಇಂಗಾಲದ ಪರಮಾಣುಗಳಿದ್ರೆ ಆಗ ಎಷ್ಟು ವಿಭಿನ್ನ ರಚನೆಗಳು ಸಾಧ್ಯವಾಗಬಹುದು? ಸಾವಿರಾನ, ಲಕ್ಷಾನ, ಕೋಟಿಗಟ್ಲೆನ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ಯೋಚನೆ ಮಾಡ್ತಾ ಇರಿ.